ಏನ್ರಿ ಶ್ರೇಯಸ್ ಅಣ್ಣಾರ, ನಮ್ಮೂರಿಗೆ ಬಂದು ನಮಗೆ ಊಟ ಇಟ್ಟಿದ್ರಲ್ಲ, ಹೆಂಗೆ ವಾಪಸ್ ತಿರುಗಿಸಿ ನಿಮ್ಮ ಊರಿಗೆ ಬಂದಿತ್ತು ನೋಡ ಅವನವನ. ಒಂದೇ ದಿವ್ಸದಾಗ ರಿವೆಂಜ್ ಫುಲ್ ಹೆಂಗೆ ತೊಗೊಂಡಿವಿ ನೋಡ ಅವನವನ. ಏನ್ರಿ ಅಣ್ಣಾರ, ನಿಮ್ಮ ಕೈಯಾಗ 150 ರನ್ ಹೊಡ್ಯಾಕಾಗಿಲ್ಲಲ್ಲ ಅವನು. ನಮ್ಮ ಬಾಲರ್ಗಳು ಯಾ ನಮ್ಮನೆ ಡೇಂಜರ್ ಬಾಲಿಂಗ್ ಮಾಡ್ಯಾರ ಅವನವನು. ಫುಲ್ ಒಬ್ರು 40 ರನ್ ಕೊಟ್ಟೇ ಇಲ್ಲ. ಎಲ್ಲಾರು 23, 24, 23, 24. ಅವನವನು ಏನು ತಿಂಡಿಲೆ ಬಾಲಿಂಗ್ ಮಾಡ್ಯಾರ ನೋಡ್ರಿ ನಮ್ಮ ಬಾಲರ್ಗಳು ಅವನವನು. ಏನ್ರಿ ಅಣ್ಣಾರ, ಏನು ಫುಲ್ ಹವಾ ಮೇಂಟೈನ್ ಮಾಡಾದಿದ್ರಿ? 14 ಓವರ್ ಮ್ಯಾಚ್ನಾಗ ಐತೈತಿ ಕೆಟ್ಟ ಫುಲ್ ತಿಂಡಿಲೆ ಜಿಗದೇಟ ರನ್ ಹೊಡೆದ್ ಕೆಟ್ಟ ನಮ್ಮ ಕೂಡ ಗೆದ್ದಿದ್ರಲ್ಲ. ಇವತ್ತು ನೋಡ್ರಿ, ರಿವೆಂಜ್ ಅಂದ್ರೆ ರಿವೆಂಜ್. ನಿಮ್ಮ ಊರಿಗೆ ಬಂದ್ ಕೆಟ್ಟ ನಿಮಗೆ ಹೊಡೆದು ಹೊಂಟಿವಿ ಅವನವನ. ಏನು ಹಗರ್ತಿದ್ರ ನಾನು RCB ಅಂದ್ರೆ ಚುಕಾಗೇನ ಸಲ.
ಏ ಮನುಷ್ಯರದಿರೋ ದನ ಗಿನ ಇದಿರೋ ಅವನವನು. ಆ ಹೊಟ್ಟೆ ಏನು ತಿತ್ರಿ? ನಿಮ್ಮ ಮನೆಗೆ ಬಂದು ಹೊಡೆದ್ಯಪ್ಪ ಅಂದ್ರೆ ನೀವು ವಾಪಸ್ ನಮ್ಮ ಮನೆಗೆ ಬಂದು ಹೊಡೆದಿರಲ್ಲ ಮಾರ್ರೆ. ನೀವು ಹೋಮ್ನ್ಯಾಗ ಗೆದ್ದಿಲ್ಲ ಕರೆ, ಅವೇದಾಗ ಸೋತೆ ಇಲ್ಲಲ್ಲ. ಮನೇಲಿ ಎಲಿ, ಬೀದಿಲಿ ಹುಲಿ. ಏನು ಹಿಂಗ್ಯಾಕಾಗೈತಿ ನಿಮ್ಮ ಪರಿಸ್ಥಿತಿ? ಅವನವ್ನು ಹೆಂಡ್ತೇನ್ರ ಬೈತಾಳನ? ಹೆಂಡ್ತಿರ ಬೈಯಲಕ್ಕ, ಅವ್ವರ ಬೈಯಲಕ್ಕ, ನಿನಗೆ ಯಾಕೆ ಬೇಕಲೇ ಮಗನ? ನಿನಗೆ ಯಾಕೆ ಬೇಕು ಅವನವನು? ಯಾಕಲೇ ಸೊಕ್ಕ ಹೆಚ್ಚಾಗೈತೆ ಅವನವನು? ನೋಡಿದಿಲ್ಲ, chase master king ಕೊಹ್ಲಿ full ತಲೆ ಕೆಡ್ತಪ್ಪ. Not out 73 run ಹೊಡೆದು ನಾಯಿ ಹೊಡೆದಂಗೆ ಏನು ಹಗರ್ತಿದ್ದೆ ಅವನವನು? ಫುಲ್ ತಿಂಡಿಲೆ ಬ್ಯಾಟಿಂಗ್ ಮಾಡಿ ನಾನು. ಅದು ಲಾಸ್ಟ್ ಓವರ್ ಮಟ್ಟ ನಾನು ನಿಂತಿನ ತಿಳ್ಕೊಂಬಿಡೋಕೆ ಮಗನ, ಮ್ಯಾಚ್ ಪೂರ್ತಿ ನಮ್ದು ಅಂತ ಕೆಟ್ಟ.
ರೀ ಕೊಹ್ಲಿ ಅಣ್ಣಾರ, ಪಾಟಿದಾರ ಅಣ್ಣಾರ, ಹೋದ ಮ್ಯಾಚ್ನಾಗ ಈ DDPನ ಡ್ರಾಪ್ ಮಾಡ್ತೀರಿ? ಡ್ರಾಪ್ ಅದು DDPನ. ನೋಡಿದ್ರಲ್ಲಿ ಇವತ್ತು ತಲೆ ಕೆಟ್ಟ 170 ಸ್ಟ್ರೈಕ್ ರೇಟ್ನಾಗ ಬ್ಯಾಟಿಂಗ್ ಮಾಡೀನಿ ಅವನು. ಐದು ಫೋರ್, ನಾಲ್ಕು ಸಿಕ್ಸ್, ಫುಲ್ ಬೆಂಕಿ ಬಬಲಾದಿ ಬ್ಯಾಟಿಂಗ್, ಫುಲ್ ಬೆಂಕಿ ಹಚ್ಬಿಟ್ಟಿನಿ ಫುಲ್ ಗ್ರೌಂಡ್ ತುಂಬ ನನ್ನ ಹೆಸರ್ಲೆ. ನೋಡ್ರಿ, ಅವನು 61 ರನ್, ಅವನು ಏನು ಉಳಿಸಿಲ್ಲ. ಆ ನಮ್ಮನೆ ಡೇಂಜರ್ ಆಡಿಬಿಟ್ಟಿನಿ ಇವತ್ತು ಫುಲ್ ತಿಂಡಿಲೆ. ಏನು ಏನು ಶಶಾಂಕ ಸಿಂಗ್, ನಮ್ಮ ಟೀಮ್ ಟಾಪ್ ಟೂನ್ಯಾಗ ಇರ್ಲಿಕ್ಕಪ್ಪ ಅಂದ್ರೆ ನನ್ನ ಟ್ರೋಲ್ ಮಾಡ್ರಿ, ಹಂಗೆ ಮಾಡ್ರಿ, ಹಿಂಗೆ ಮಾಡ್ರಿ ಅಂತ ಹೇಳ್ತಿಲ್ಲ ಅವನು. ನೋಡಿ ಏನ ಬಾಲಿಗೆ ಒಂದು ರನ್ ಹೊಡೆದಿಲ್ಲಲ್ಲೋ, ಬಾಲಿಗೆ ಒಂದು ರನ್ ಹೊಡೆದಿಲ್ಲಲ್ಲ. ಏನು ನೀ ಎಷ್ಟು ಡೇಂಜರ್ ಹೊಲಸಾಡಿಬಿಟ್ಟಲ್ಲೋ ಇವತ್ತ? ಯಾಕೆ, ಏನಾತ? ಯಾರ ಬಂದು ಬಾಂಬ್ ಇಟ್ಟಂಗಾತನ ಟರ್ರ ಅಂತ ಫುಲ್ ಚಡ್ಡಿ.
ಅಯ್ಯಯ್ಯೋ.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ, ಫುಲ್ಲು ರೀಲ್ಸ್ ಆಗುತ್ತೆ, ಕೆಲಸ ಇಲ್ಲವ್ರಿಗೆ ಟೈಮ್ ಪಾಸ್ ಆಗುತ್ತೆ. ಟ್ರೋಲ್ ಆಲಿ ಬಿಡ್ರಿ ಅವನು, ಆಲಿ ಬಿಡ್ರಿ ಅವನು. ಏನು ಮಾಡೋಣ, ಖಾಲಿ ಕೂತಾವನು ಟ್ರೋಲ್ ಅವನು ಸ್ವಲ್ಪ. ಏನು ರನ್ ಬರ್ಲಿಕ್ಕೆ ನಾವ್ರ ಏನು ಮಾಡೋಣ? ಒಂದು 33 ರನ್ ಹೊಡೆದಿವಪ್ಪ, ಬಾಲಿಗೆ ಒಂದು ರನ್. ಉಳ್ಕಿದವ್ರು ನಾಟಕ ಆಡ್ಲಿಕ್ಕೆ ಬಂದು ನಾವು ನಾಟಕ ಆಡ್ತಿದ್ವಿ. ಈ ನನ್ನ ಮಕ್ಕಳು ನಾಟಕ ಆಡಿಲ್ಲ, ನಾವ್ರ ಏನು ಮಾಡೋಣ?